ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ, ನಾವು ಆನ್ಲೈನಲ್ಲಿ ಏನೇನು ಇವತ್ತು ತರಿಸಿದ್ದೀವಿ ಅಂತ ಎಲ್ಲರಿಗೂ ನಾನು ತೋರಿಸ್ತಾ ಇದ್ದೀನಿ. ಇದು ಮಕ್ಕಳಿಗೆ ಹಾಲು ಕುಡ್ಸೋಕ್ಕೆ ಅಂತ ತಗೊಂಡು ಬಂದಿದ್ದೀವಿ. ಇದ್ರ ಜೊತೆಗೆ ಎರಡು ಚಮಚ, ಒಂದು ಬಾಟ್ಲಿ ಕೊಟ್ಟಿದ್ದಾರೆ. ಮತ್ತು ಇದು ಗಂಜಿ ಮತ್ತು ಫ್ರೂಟ್ ಏನಾದ್ರು ಮಾಡಿದರೆ ತಿನ್ನಿಸ್ಬೋದು. ಇದರಲ್ಲಿ ತಿನ್ನಿಸ್ರೆ ಒಂದು ಎಲ್ಲ ಚೆಲ್ಲೋಗತ್ತೆ, ಚೆಲ್ಲಿ ಎಲ್ಲ ಇದಾಗತ್ತೆ ಅಂತ ಈ ಬಾಟ್ಲಲ್ಲಿ ಹಾಕಿ ತಿನ್ನಿಸ್ರೆ ಮಕ್ಕಳು ಚೆಂದ ತಿಂತಾರೆ. ಇದರಿಂದ ಏನು ಇದಾಗಲ್ಲ, ಮಕ್ಕಳು ಒಂಚೂರು ಆ ಕಡೆ ಈ ಕಡೆ ಏನು ಚೆಲ್ಲಲ್ಲ. ನನ್ಗೆ ಭಾರಿ ಖುಷಿ ಆಯ್ತು ತಂದಿದ್ದಕ್ಕೆ, ಅಷ್ಟು ಚೆನ್ನಾಗಿದೆ ಇದು. ಮತ್ತು ಗಂಜಿ ಫ್ರೂಟಿಂದು ಗೋಡಂಬಿ ದ್ರಾಕ್ಷಿ ಎಲ್ಲ ಮಿಕ್ಸಿಗೆ ಹಾಕಿ ಇದ್ರಲ್ಲಿ ಹಾಕಿ ಕೊಟ್ಬಿಟ್ರೆ ನೋಡಿ, ಇದು ತಗ್ದು ತೋರಿಸ್ತೀನಿ ನೋಡಿ. ಇದ್ರೊಳಗೆ ತುಂಬಿ ಹಿಂಗೆ ಮುಚ್ಚೋದಷ್ಟೇ. ಮುಚ್ಚಿ ಹಿಂಗೆ ಆನ್ ಮಾಡಿಬಿಟ್ರೆ ಮಕ್ಕಳು ಬರೀ ಹಿಂಗೆ ಮಾಡಿ ತಿನ್ನಿಸ್ತಾ ಇದ್ರೆ ಒಂಚೂರು ಆ ಕಡೆ ಈ ಕಡೆ ಏನು ಚೆಲ್ಲಲ್ಲ, ಅಷ್ಟು ಚೆಂದ ತಿಂತಾರೆ. ಮತ್ತೆ ಇದು ಏನು ವೇಸ್ಟ್ ಆಗಲ್ಲ. ತಿನ್ಸಿಲ್ಲ ಅಂದ್ರೆ ಕೈಯಲ್ಲಿ ಕೊಟ್ರೆ ಆಟ ಆಡ್ತಾ ಇರ್ತಾರೆ. ಇನ್ನೊಂದು ತೋರಿಸ್ತಾ ಇದ್ದೀನಿ. ಇದ್ರಲ್ಲೂ ಒಂದ್ ಸ್ವಲ್ಪ ಮಕ್ಕಳಿಗೆ ಹಣ್ಣಿಂದು ಫ್ರೂಟ್ ಆಗ್ಲಿ ಏನೇ ಆಗ್ಲಿ ಒಂದಿಷ್ಟು ಹಾಕಿ ಕೊಟ್ಬಿಟ್ರೆ ಕೈಯಲ್ಲಿ ಕಚಿತಾ ಇರ್ತಾರೆ, ಅಲ್ಲಿ ಅಲ್ಲಲ್ಲಿ ಹಿಂಗ್ ಹಿಡ್ಕೊಂಡು ಕಚಿತಾ ಇರ್ತಾರೆ. ಇದನ್ನು ಒಳ್ಳೇದು ನೋಡಿ. ಹಾಕಿದ್ಮೇಲೆ ಮುಚ್ಚಿ ಹಿಂಗ್ ಇಡ್ಬೋದು. ಇದು ತುಂಬಾ ಅನುಕೂಲ ಆಗಿದೆ. ಇದು ಆನ್ಲೈನಲ್ಲೇ ತರಿಸಿರೋದು, ತುಂಬಾ ಚೆನ್ನಾಗಿದೆ. ಮಕ್ಳಿಗೆ ಏನು ಆಗಲ್ಲ. ಈಗ ನೀರ್ ಕೇಳ್ತಾರೆ ಮಕ್ಳು, ಈಗ ಲೋಟದಲ್ಲಿ ಕುಡ್ಸ್ರೆ ಎಲ್ಲ ಚೆಲ್ಲೋಗತ್ತೆ, ಎಲ್ಲ ಇದಾಗತ್ತೆ. ಮತ್ತೆ ಬಾಟ್ಲಲ್ಲಿ ಕುಡ್ಸ್ರೆ ಆ ಕಡೆ ಈ ಕಡೆ ಚೆಲ್ಲತ್ತೆ. ನೋಡಿ, ಹಿಂಗ್ ಹಾಕಿ ಕೊಟ್ಬಿಟ್ರೆ ಒಂದ್ ಸ್ವಲ್ಪ ಮೆದು ಇದೆ ಇದು, ಮಕ್ಳು ಚಂದ ನೀರ್ ಕುಡಿತಾರೆ. ಅದನ್ನು ಆನ್ಲೈನಲ್ಲೇ ನಮ್ಮ ಮಗಳು ತೋರ್ಸಿರೋದು, ಭಾರಿ ಚಂದ ಇದೆ ಮಾಡಿರೋದು. ಇದು ಮಕ್ಳಿಗೆ ಹಲ್ಲು ಗಟ್ಟಿಗಾಗತ್ತೆ ಅಂತ ಅದು ಹಿಡ್ಕೊಂಡು ಕೋಳ್ಬಡ ತರ ಐತೆ, ಮಕ್ಳು ಚಂದ ಇರುತ್ತೆ, ಹಲ್ಲಲ್ಲಿ ಕಚಿತಾರೆ. ಇದು ಭಾರಿ ಚಂದ ಇದೆ ನೋಡಿ. ಬೇವಿನ ಸೊಪ್ಪಿಂದ ಏನು ಒಳ್ಳೇದೇ ಆಗತ್ತೆ, ಯಾಕಂದ್ರೆ ಬೇವಿನ ಚಕ್ಕೆಯಲ್ಲಿ ಮಾಡಿರೋದಲ್ಲ, ಹಂಗಾಗಿ ತುಂಬಾ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಇದೊಂದು ಕೊಟ್ಟೆ, ಇದು ಆನ್ಲೈನಲ್ಲೇ ತರಿಸಿರೋದು. ಮಕ್ಳಿಗೆ ಬೇವಿನ ಸೊಪ್ಪು ಅದು ಏನ್ ಬಾಯಿಗೆ ಇಡ್ತಾರೆ ಅಂತ ಕಚಿತಾರೆ ಅಂತ ಏನು ಆಗಲ್ಲ, ಒಳ್ಳೇದೇ. ಯಾಕಂದ್ರೆ ಬೇವಿನ ಚಕ್ಕೆಯಲ್ಲಿ ಮಾಡಿರಲ್ಲ ಹಂಗ. ಇದು ಹಣ್ಣು ಎಲ್ಲ ಬೇಯಿಸಿ ಕೊಡ್ಬೇಕಲ್ಲ ಮಕ್ಳಿಗೆ, ಇದರಿಂದ ಕುಕ್ಕರಲ್ಲಿ ಇಡ್ ಕುಕ್ಕರಲ್ಲಿ ಇಟ್ರೆ ಚಂದ ಬೇಯಿಸ್ಕೊಟ್ರೆ ಮಕ್ಳು ಚಂದಾಗೆ ಮಿಕ್ಸಿಯಲ್ಲಿ ಹಾಕಿ ಕೊಟ್ಟು ಚಂದಾಗಿ ತಿಂತಾರೆ. ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ. ಅದು ಯಾಗಪ್ಪ ಬೇಯಿಸೋದು ಅಂತ ನೀವು ನೋಡ್ತೀರಾ, ನಾನು ತೋರಿಸ್ತೀನಿ ನೋಡಿ. ನೋಡಿ, ಹಿಂಗ್ ಬಿಚ್ಕೊಬಂದು ಇದು ಸೈಡಿಗೆಲ್ಲ ಇಟ್ಬೇಕು. ಹಣ್ಣು ಫ್ರೂಟು ಎಲ್ಲ ಇಟ್ಬಿಟ್ರೆ ಕುಕ್ಕರಲ್ಲಿ ಹಿಂಗೆ ಮುಚ್ಬೋದಷ್ಟೇ. ಮುಚ್ಚಿ ಒಂದು ಕೂಗ್ ತಗೊಂಡ್ಬಿಟ್ರೆ ಸಾಕು, ಚಂದ ಮಕ್ಕಳು. ಆಮೇಲೆ ಇದೆ ಹೆಂಗಪ್ಪ ತೊಳೆಯೋದು ಅಂತ ನೀವೇನೋ ತೋರಿಸ್ಲಾ ನೋಡಿ, ಹಿಂಗಿಷ್ಟೇ ಭಾರಿ ಚೆಂದಾಗಿರುತ್ತೆ ತೊಳೆಯೋದು. ಮತ್ತೆ ಹಿಂಗ್ ಮುಚ್ಚೋದಷ್ಟೇ. ಅದು ಮಕ್ಳಿಗೆ ಭಾರಿ ಒಳ್ಳೇದು, ಯಾಕಂದ್ರೆ ಗಟ್ಟಿ ಪದಾರ್ಥ ತಿನ್ನಕ್ ಆಗಲ್ಲ, ಇದ್ರಲ್ಲಿ ಬೇಯಿಸ್ಕೊಟ್ಬಿಟ್ರೆ ಅನುಕೂಲ. ಇದು ನಾವು ತಗೊಂಡಿದ್ವಿ ಬೇಬಿಗೆ ಅಂತ. ಎರಡ್ ಬೇಬಿ ಇದಾವೆ, ಅವಳಿ ಜವಳಿ. ಆ ಒಂದ್ ಬೇಬಿ ಇದ್ರಲ್ಲಿ ಮಲಗತ್ತೆ, ಒಂದ್ ಬೇಬಿ ಮಲಗಲ್ಲ. ನೋಡಕ್ಕೆ ಒಳಗ್ ಸಾಸಿವೆ ತರ ಚಂದ ಕಾಣತ್ತೆ ಅಂತ ನಾವ್ ತಗೊಂಡಿದ್ವಿ. ಮುದ್ದಾಗಿದಾವೆ ಸಾಸು, ಹಿಂಗ್ ಅಲ್ಲಾಡ್ತಿದ್ರೆ ಅಲ್ಲಾಡ್ತವೆ ನೋಡಿ, ಎಷ್ಟು ಮೆ ಗೊಂಬೆ ತರ ಐತೆ ಅದು. ತಲೆ ದುಂಡಾಗ್ ಬರತ್ತೆ, ಚಂದಾಗಿದೆ ನೋಡಕ್, ಚಂದಾಗಿದೆ, ಬಾರಿ ಖುಷಿ. ಹಲೋ ಫ್ರೆಂಡ್, ನಾನು ಇನ್ನೊಂದು ತೋರ್ಸ್ಬೇಕಂತ ಇದ್ದೆ. ಅದೇ ಮಕ್ಕಳು ಮಲ್ಕೊಂಡಿದಾವೆ, ಮಕ್ಕಳು ಮಲ್ಗ ಮ್ಯಾಟ್ ತಗೊಂಡಿದ್ವಿ, ಅದು ಆನ್ಲೈನಲ್ಲೇ ತರ್ಸಿದ್ದು, ಭಾರಿ ಚೆಂದಾಗಿದಾವೆ. ಆದ್ರೆ ಬಿದ್ರೆ ಮಕ್ಳು ತಲೆ ಹೊಡ್ತಾ ಬೀಳಲ್ಲ, ಏನಿಲ್ಲ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನಾನು ವಿಡಿಯೋ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ, ಆಯ್ತಾ? ನಮಸ್ತೆ.